ಭಾರತದಲ್ಲಿ ಮಾತ್ರವಲ್ಲದೆ ನೆರೆ ದೇಶ ನೇಪಾಳದಲ್ಲಿಯೂ ಮಾಘ ಸಂಕ್ರಾಂತಿಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ನದಿಗಳು ಮತ್ತು ಕೊಳಗಳಲ್ಲಿ ಪವಿತ್ರ ಸ್ನಾನ ಮಾಡಿ ತುಪ್ಪ, ಗೆಣಸು, ಕಿಚಡಿ ಮತ್ತು ಸಿಹಿ ಮುಂತಾದ ಖಾದ್ಯಗಳನ್ನು ಸವಿಯುವ ಮೂಲಕ ಜನರು ಹಬ್ಬದ ಆಚರಣೆ ಮಾಡಿದರು. ಹೆಚ್ಚಿನ ಸಂಖ್ಯೆಯ ಭಕ್ತರು ನೇಪಾಳದ ದೇವ್ಘಾಟ್, ಬರಾಹೇತ್ರ, ರಿಡಿ, ಫನೌಟಿ, ಡೋಲಾಲ್‌ಘಾಟ್ ಮತ್ತು ಕಂಕೈಗಳಲ್ಲಿ ಪವಿತ್ರ ಸ್ನಾನ ಮಾಡಿ ಶ್ರದ್ಧಾ ಭಕ್ತಿಯಿಂದ ಪೂಜಾ ಕೈಂಕರ್ಯಗಳನ್ನು ಕೈಗೊಂಡರು. ತರು ಮತ್ತು ಮಗರ್ ಸಮುದಾಯಗಳು ಈ ಹಬ್ಬವನ್ನು ಮಾಘಿ ಎಂದು ಬಹಳ ಸಂಭ್ರಮದಿಂದ ಆಚರಿಸಿತು. ತರು ಸಮುದಾಯಕ್ಕೆ ಹೊಸ ವರ್ಷದ ಆಚರಣೆ. ನೇಪಾಳ ಸರ್ಕಾರ ಮಾಘೆ ಸಂಕ್ರಾಂತಿಯನ್ನು ಸಾರ್ವಜನಿಕ ರಜಾದಿನವೆಂದು ಘೋಷಿಸಿತ್ತು.